ಅಯ್ಯೋ ಅಣ್ಣ, ಓ ಅಣ್ಣ, ರೊಕ್ಕ ಕೊಡ. 10 ಲಕ್ಷ ರೂಪಾಯಿ ರೊಕ್ಕ ಇಸ್ಕೊಂಡಿದ್ದೆಲ್ಲ ನೀನು. ಯಾಕೆ ಹಿಂಗ್ ನಗಾಕತ್ತಿ ಅಣ್ಣ ನೀನ?
ಕೊಡೋದಿಲ್ಲ.
ಆ?
ರೊಕ್ಕ ಕೊಡೋದಿಲ್ಲ, ಏನ್ ಮಾಡ್ಕೊಂತೀಯ ಮಾಡ್ಕೋ.
ಅಂದ್ರ ನಾಳೆ ಕೊಡ್ತೀಯ ಅಂದೇನ?
ಏ, ಕೊಡೋದಿಲ್ಲೋ, ಏನ್ ಮಾಡ್ಕೊಂತೀಯ ಮಾಡ್ಕೋ.
ಅಂದ್ರ ರೊಕ್ಕ ಕೊಡಂಗಿಲ್ಲನ ನೀನ? ಏ, ಇದು ನಾ ಸರಿ ಆಗಲ್ಲ ಹಂಗ. ನಮ್ ದೋಸ್ತ ಅದಾನ್ ತಡಿ ಒಬ್ಬ, ಹಂಗಾರ ಕರ್ಕೊಂಡ್ ಬರ್ತೇನೆ ತಡಿ. ನಾ ಅವ್ನ ಅದ್ ಹೆಂಗ್ ಕೊಡೋದಿಲ್ಲ ನಾನು ನೋಡ್ತೇನೆ ತಡಿ. ಹಂಗಾರ ನೋಡುವಂತೆ ದೋಸ್ತನ್ ಕರ್ಕೊಂಡ್ ಬರ್ತೇನೆ.
ನಿಮ್ಮ ದೋಸ್ತ ಕರ್ಕೊಂಬರವ ನೀನು.
ದೋಸ್ತ, ದೋಸ್ತ, ಇವು ಏನ್ ಮರ ಕಣ್ಣ ಕಾಣಲ್ಲ.
ಏನ?
ಅಯ್ಯೋ ದೋಸ್ತ, ಇಲ್ಲದನದ.
ಏನ?
ಓ ದೋಸ್ತ, ಇಲ್ಲದನೆ, ಇಲ್ಲದ.
ಹಾ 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 ಹಾ
ದೋಸ್ತ, ಅಲ್ಲಿ ಒಬ್ಬ ನನ್ನ ಹತ್ತೆಕ್ ರೊಕ್ಕ ಇಸ್ಕೊಂಡ ಅಲ್ಲಿ ಕೇಳಾಕ್ ಹೋದ್ರ ಇದು ಕೊಡಕ್ ಆಗಲ್ಲ, ಏನ್ ಮಾಡ್ಕಂತೀಯ ಮಾಡ್ಕೆ ಹೋಗಂತ ಹೇಳಕತ್ತಾನವ.
ಹಾ ಹಾ. ಏ, ನೀ ಯಾಕೆ ಹೆದರ್ತಿ? ನಾನಿಲ್ಲ. ಅವಂಗ ಫೈಟ್.
ದೋಸ್ತ, ಓ ದೋಸ್ತ, ಇಲ್ಲದಾನೆ, ಇಲ್ಲಿ ನೋಡ್ ಮಾತಾಡು.
ಹಾ, ಅವಂಗ ಫೈಟ್ ಹಂಗ.
ಇಲ್ಲದ, ಇಲ್ಲಿ. ಹಾ,
ಫೈಟ್ ಮಾಡ್ಬಿಡ್ತೇನೆ.
ಏನಂದಿ? ಇವತ್ತು ಹೊಡ್ಯಾಕಾಗಲ್ಲ ಅವಂಗ.
ಏ, ಹೊಡಿತೀನಿ ಹೊಡಿತೀನಿ.
ಏನ್ ಏ ಮೈಕೈ ನೋವು ಆಗೈತೆ ಇವತ್ತ.
ಯಾರವ? ಏ, ಇವ ಕಿವಿ ಒಂದು ಕೇಳಲ್ಲ, ನಮಗರ ಕಣ್ಣು ಕಾಣಲ್ಲ.
ದೋಸ್ತ, ಇಲ್ಲದನದ. ನೀನ್ ನೋಡಿದ್ರೆ ಏನ್ ಕಣ್ ಕಾಣಂಗಿಲ್ಲ ಮರ ಇಲ್ಲ ನೀನ್. ಹಾ ಹೇಳು, ಎಲ್ಲಿ ಇಲ್ಲದನೆ? ಹಾ ಹೇಳು.
ನಾನು ಅವಂಗ ಹೊಡಿತೀನಿ ಹೊಡಿತೀನಿ.
ಹಾ ಹಾ ಹೊಡಿತೀಯ ದೋಸ್ತ?
ಹಾ ಹಾ.
ಹಾ, ಹಂಗಾರ ಹೋಗೋಣ.
ಯಾರು ಯಾರವ? ಯಾರು?
ಯಾವಾಗ ಹೋಗೋಣ ಅಂದೆ?
ಈ ಯಾರವ ಯಾರವ?
ಈಗ ಹೋಗೋಣ ದೋಸ್ತ. ಎಷ್ಟೊತ್ತಿಗೆ ಹೋಗೋಣ ಅಂದೆ?
ಯಾರವ ಯಾರವ?
ಆ ಯಾರವ ಅಂತ ಕೇಳಕತ್ತೀಯ?
ಹಾ ಹಾ ಹಾ.
ಹಾ, ಅಲ್ಲಿ ಅದನ್ ಬಾ ದೋಸ್ತ, ತೋರಿಸ್ತೇನೆ ನಾನು.
ತೋರಿಸ್ತೀಯ?
ತೋರಿಸ್ತಾನೆ, ಹೋಗೋಣ.
ಹಾ.
ಈಗ ಆಗಲ್ಲ ಅಂತೀಯ?
ಏ, ಹೋಗೋಣ ಹೋಗೋಣ.
ಹೋಗೋಣ ಅಂತೀಯ?
ಹಾ.
ಆಮ್ಯಾಗ ಹೋಗೋಣ.
ಹೋಗೋಣ, ಈಗ ಹೋಗೋಣ.
ಈಗ ಹೋಗೋಣ.
ಹಾ ಹಾ ಹಾ
ಈಗ ಹೋಗೋಣ. ಹಾ ನಡಿ ದೋಸ್ತ, ಹೋಗೋಣ. ಇಲ್ಲ ದೋಸ್ತ, ಈ ಕಡೆಗಲ್ಲ, ಇಲ್ಲದಾನೆ ಅದ ಆ ಕಡೆ ಅಲ್ಲಿ ನಡಿಯೋ ದೋಸ್ತ.
ಹಾ
ಬಾ ಹೋಗಂಬಾ.
ಹಾ
ದೋಸ್ತ, ಇಲ್ಲೇ ನಿಂತಾರ ಬಾ ಅವ.
ಹಾ, ತೋರ್ಸ್ ತೋರ್ಸ ತೋರ್ಸ, ಬಿಡಲ್ಲ ಅವನ್ನ ಹಂಗ.
ಮಾರಾಯ, ಕಣ್ ಕಾಣಂಗಿಲ್ಲ ಮಾಡಂಗಿಲ್ಲ ಅವ್ನು. ಇಲ್ಲ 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 ನಿಂತಾನ ನೋಡ್ ದೋಸ್ತ.
ಹಾ, ಇಲ್ಲೇ ಅದಲ್ಲ. ಹಾ, ಆಯ್ತ. ಏನು ನಮ್ ದೋಸ್ತಗೇನ ರೊಕ್ಕ ಕೊಡಲ್ಲ ಅಂತಲ್ಲ, ಮೈಯಾಗ ನೆಟ್ಟಗೈತೆ. ಏನ ನಂದ್ ಗೊತ್ತಲ್ಲ. ಹಾ
ಏ, ಈ ಕಡೆ ಹೊಳ್ಳಿ ಮಾತಾಡ, ಈ ಕಡೆ ಹೊಳ್ಳಿ ಮಾತಾಡ.
ಹಾ, ಯಾ ಕಡೆ ಆದ್ರೆ ನಾನು ಮಗ ಹೆದರ ಮಗನಲ್ಲ. ನಂದು ಕರಾಟೆ ಆಗೈತಿ. ಮೊದ್ಲ ಬೆಲ್ಟ್ ಕಟ್ಕೊಂಡೆ ನಾನು. ಏನ ಮೈಯಾಗ ನೆಟ್ಟಗಿರ್ಲಿ.
ಅಲ್ಲದನವ.
ಬೆಲ್ಟ್ ಏನು ಉಡ್ದಾರ ನೋಡ್ಕೋ ಅದ.
ಏ ಉಡ್ದಾರ ಬೆಲ್ಟ್ ತೋರಿಸ್ತ ನೋಡ. ಏ
ಏ ಬಾ, ಏ ಬಾ, ಏ ಬಾ, ಏ
ಹಾ ದೋಸ್ತ, ನಗ ನಗ ನೀನ ನಗ.
ಏ ಬಾ, ಅಯ್ಯಯ್ಯೋ,
ಆ ನೋಡ, ರೊಕ್ಕ ಕೊಡ್ಲಿಲ್ಲ ನಮ್ ದೋಸ್ತ. ದೋಸ್ತ ನಗ, ನೀನು ನಗ, ಮಸ್ತ್ ನಗಾಕತಿ.
ಏ ಬಾ.
ಹೆಂಗ್ ಬೀಳಾಕತ್ತಾವ, ಹೆಂಗ್ ಬೀಳಾಕತ್ತಾವ.
ಏ ದೋಸ್ತ, ನನಗ ಹೊಡ್ಯಾಕತ್ತಿಯಲ್ಲ ನೀನು, ಅಲ್ಲದನವ.
ನೀನ
ಹಾ, ನನಗ ಹೊಡ್ಯಾಕತ್ತಿ ದೋಸ್ತ ನೀನ್. ಅಲ್ಲದ ನೋಡು, ಅಲ್ಲದ.
ಹೇಳ್ಬೇಕ ಬೇಡಲಿ ಸುಮ್ನ. ಇಲ್ಲ ಅದನ್ನ
ಅಲ್ಲೆಲ್ ದೋಸ್ತ, ಇಲ್ಲದ, ಇಲ್ಲೇ.
ಇಲ್ಲೇ ಹ ಇಲ್ಲೇ.
ಇಲ್ಲಲ್ ದೋಸ್ತ, ಇಲ್ಲೇ, ಇಲ್ಲದ, ಇಲ್ಲೇ. ಹಾ, ಇಲ್ಲದ ನೋಡ.
ಹಾ ಇಲ್ಲೇ ಸಿಕ್ಕ.
ಅಯ್ಯೋ ಏ ಬಾ.
ಆ ನಗ ನಗ ದೋಸ್ತ,
ಅಯ್ಯೋ. ಏ ಏ ದೋಸ್ತ, ಮತ್ತು ನನಗ ಹೊಡ್ಯಾಕತ್ತಿ ನೀನು. ಅಲ್ಲದ ನವ, ಇಲ್ಲೇ.
ನಿನಗ ಹೊಡ್ಯಾಕತ್ತೀನಿ.
ಹಾ, ಹೊಳ್ಳ ಬಳ ನನಗ ಹೊಡ್ಯಾತಿದಿ.
ನಗರ ಯಾರ, ನಗರ ಯಾರ, ನಗರ ಯಾರ?
ಅಲ್ಲದ ನವ. ಅವನ ನಗಾಕತ್ತಾನ.
ನಾನು ಇಷ್ಟೋ ತನಕ ನೀ ಅಂತ ತಿಳ್ಕೊಂಡಿದ್ನಿಲ್ಲ ಮರೆ.
ಅವನ ನಗಾಕತ್ತಾನ ದೋಸ್ತ. ಅಲ್ಲದ ನೋಡ, ಅಲ್ಲದನ.
ದೋಸ್ತ, ಈಗ ದವಾಖಾನಿಗೆ ಹೋಗಿ ಕಣ್ಣು ಆಪರೇಷನ್ ಮಾಡ್ಕೊಂಡು ಬಂದು ಹೊಡಿ ನಾವು.
ಹಾ ಹಾ, ನಾಳೆ ಹೊಡೆನಂತೀಯ?
ಕನ್ಫ್ಯೂಸ್ ಆಗತ್ತೈತೆ ನನಗೆ.
ನಾಳೆ ಹೊಡೆನ?
ನಾಳೆ ಹೊಡೀನಿ.
ನಾಳೆ ಹೊಡೆನ?
ಇಲ್ಲ ನಮಗ ಹೊಡಗಿರ್ದಾನ ಬಾ ಆ ಕಡೆ ಬಾ.
ಊರ್ಗ್ ಹೋಗ್ಬರ್ತೀಯ ನೀನು?
ನಡಿ ನಡಿ ದವಾಖಾನೆ.
ಹಾ, ನಡಿ ಹೋಬ, ಊರ್ಗ್ ಹೋಗ್ಬ ಹಂಗಾರ. ನಿಧಾನ.
ಈ ಮಗುಗೆ ಕಿವಿ ಕೇಳಂಗಿಲ್ಲ, ಆ ಮಗುಗೆ ಕಣ್ಣು ಕಾಣಂಗಿಲ್ಲ. ಈ ಮಗ ಬಿಲ್ಡಪ್ ಕೊಡಾತನ, ಆಪರೇಷನ್ ಮಾಡಿಸ್ಕೊಂಬಂದು ಹೊಡಿತಾನಂತ ನನಗೆ. ಬರ್ರಿ ಬರ್ರಿ ಮಕ್ಕಳ, ಆಪರೇಷನ್ ಮಾಡ್ಕೊಂಡ್ ಬರ್ರಿ ನೋಡೋಣಂತ.